ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಆರ್ ಅಶೋಕ್ ರವರ ಹುಟ್ಟುಹಬ್ಬದ ಆಚರಣೆಯನ್ನು ಯಡಿಯೂರು ವಾರ್ಡ್ ಬಿಜೆಪಿ ಘಟಕದ ವತಿಯಿಂದ ತ್ಯಾಗರಾಜನಗರ ಬಡಾವಣೆಯ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿ ಘಟಕ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕರಾದ ಎನ್ಆರ್ ರಮೇಶ್ ರವರು ಹಾಗೂ ಬಿಜೆಪಿ ಮುಖಂಡರುಗಳಾದ ಎಎಚ್ ಬಸವರಾಜುರವರು, ವೆಂಕಟಸ್ವಾಮಿ ನಾಯ್ಡುರವರು, ಆಂಜಿನಪ್ಪ, ನಾಗರಾಜು, ಚನ್ನಯ್ಯ, ರವಿ, ವೆಂಕಟಪ್ಪ, ಅಶೋಕ್ ದಾಸ್ ಮತ್ತು ಮಂಜೇಗೌಡರವರು ಸೇರಿದಂತೆ ನೂರಾರು ಬಿಜೆಪಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ, ಯುವರಾಜ ನೀನು ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು.
ಆಗಿರ್ತಕ್ಕಂಥ ಆರ್ ಅಶೋಕ್ ಅವರ ಜನ್ಮದಿನ ಇದರಿಂದ ಪ್ರತಿ ವರ್ಷ ಅವರು ಜುಲೈ 1ನೇ ತಾರೀಕು ಬೇರೆ ದೇವಸ್ಥಾನಗಳಿಗೆ ಹೋಗೋದ್ರಿಂದ ಈ ಒಂದು ದೊಡ್ಡ ಪ್ರಸನ್ನ ದೊಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನದ ಸನ್ನಿಧಾನದಲ್ಲಿ ಅವರ ಜನ್ಮದಿನದ ಆಚರಣೆಯಲ್ಲಿ ಅವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರ್ಲಿಕ್ಕೆ ಅಂತ ಹೇಳಿ. ಸನ್ಮಾನ್ಯ ಎನ್ ಆರ್ ರಮೇಶ್ ಅವರು, ಅವರ ಅಭಿಮಾನಿ ಬಳಗ ಮತ್ತು ಪ್ರಸನ್ನ ದೊಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟಿಗಳೆಲ್ಲರೂ ಕೂಡ, ಯಡಿಯೂರು ವಾರ್ಡು ನಮ್ಮ ಬಿಜೆಪಿಯ ಮುಖಂಡರುಗಳು, ಕಾರ್ಯಕರ್ತರು, ತಾಯಂದಿರು ಅವೆಲ್ಲರೂ ಕೂಡ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಕ್ಕೆ ಬಂದಿದ್ದೀರ. ನನ್ನ ಪರವಾಗಿ ನಿಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಬಂದಿದ್ದಕ್ಕೋಸ್ಕರ. ವೇದಿಕೆ ಮೇಲೆ ಬಸವರಾಜ್ ಅವರಿದ್ದಾರೆ, ಆಂಜನಪ್ಪನವರು, ವೆಂಕಟಸ್ವಾಮಿ ನಾಯ್ಡು ಅವರು, ರವಿ ಅವರು, ನಮ್ಮ ಮಂಜೇಶ್ ಗೌಡ, ಅಶೋಕ್ ದಾಸ್ ಅವರು, ಡಾಕ್ಟರ್ ಮುರಳಿ ಅವರು, ಚಿನ್ನಪ್ಪ ಅವರು, ನಾಗರಾಜ್ ಅವರು, ವೆಂಕಟಪ್ಪ ಅವರು, ಚೆನ್ನಯ್ಯನವರು, ನಮ್ಮ ಹಳೆಯ ಕಾರ್ಯಕರ್ತರು, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಈ ಕ್ಷೇತ್ರದ ಶಾಸಕನಾಗಿ, ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡುವಂತ ಅವಕಾಶವನ್ನ ತಾವು ನನಗೆ ಕೊಟ್ಟಿದ್ದೀರ. ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಬೆಂಬಲದಿಂದ ನಾನು ಈ ಭಾಗದಲ್ಲಿ ಶಾಸಕನಾಗಿ, ಸರ್ಕಾರದಲ್ಲಿ ಮಂತ್ರಿಯಾಗಿ ಹಲವಾರು ಖಾತೆಗಳನ್ನ ನಿಭಾಯಿಸಿ ಕೆಲಸ ಮಾಡೋಕ್ಕೆ ಶಕ್ತಿಯನ್ನು ಕೊಟ್ಟಂತವರು ನೀವುಗಳೇ. ವಿಶೇಷವಾಗಿ ಯಡಿಯೂರು ನನಗೆ ಪ್ರತಿ ಬಾರಿನೂ ವರ್ಷದಿಂದ ವರ್ಷಕ್ಕೆ ಲೀಡ್, ಬೆಂಬಲ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದೆ. ಮೊದಲು ಫಸ್ಟ್ ಟೈಮ್ 7,500 ಆಯಿತು, ಆಮೇಲೆ 9,500 ಆಯಿತು, ಈಗ 11,500.
ಎನ್.ಆರ್. ರಮೇಶ್ ಅವ್ರಿಗೆ,
ಜೈ.
ಅಶೋಕ್ ಅವ್ರಿಗೆ.